ಅದು ಕ್ಲಿಯರ್ ಆಗಿಬಿಟ್ರೆ ಇಲ್ಲಿ ಇಲ್ಲಿ ಉದ್ದಿಯಾನ ಬಂಧ ಬಗ್ಗೆ ಹೇಳೋಣ. ಅಂದರೆ ಹೊಟ್ಟೆ, ಉದ್ದಿಯಾನ ಅಂದರೆ ಹೊಟ್ಟೆ ತಾನೆ, ಉದ್ದಿಯಾನ ಬಂಧ ಅಂದರೆ ಇಲ್ಲಿ ಹಾಕಿದರೆ ಹೊಟ್ಟೆ ಉಸಿರು ತಗೊಂಡು, ಪೂರ್ತಿ ಉಸಿರು ತಗೊಂಡು, ಅದಕ್ಕೆ ನಾನು ಹೇಳಿದೆ ಪ್ರಾಣಾಯಾಮ ಕಂಪಲ್ಸರಿ ಕರೆಕ್ಟಾಗಿ ತಿಳ್ಕೊಂಡ್ರೇನೆ ಇದೆಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅದು ತಪ್ಪು ಮಾಡಬೇಡಿ, ಹೆಂಗಂದ್ರೆ ತಗೋಬೇಡಿ. ನೋಡಿ, ಪೂರ್ತಿ ಉಸಿರು ತಗೊಳ್ಳಿ, ಆಮೇಲೆ ಹೊಟ್ಟೆ ಸ್ವಲ್ಪ ಉಬ್ಬಿಸಿ, ಹೊಟ್ಟೆ ಕಳಿಸಿ ಇಲ್ಲಿಗೆ, ಹೊಟ್ಟೆ ಹೊಟ್ಟೆಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಬಿಡಿ. ಅಂದರೆ ನೀವು ಪ್ರಾಣಾನ ಈ ಉಸುರನ್ನ ಇಲ್ಲಿ ಕಳಿಸ್ತಾ ಇದ್ದೀರಾ ಹೊಟ್ಟೆಗೆ ಅಂತ ಅರ್ಥ. ಉಬ್ಸಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇವಾಗ ಉದ್ದಿಯಾನ ಬಂಧ ಅಂತರ್ಕುಂಭಕಂ ಹಾಕಿದ್ದೀರ. ಈ ಉದ್ದಿಯಾನ ಬಂಧ ನಾರ್ಮಲಿ ಏನು ಮಾಡಬೇಕು ಅಂತ ಬಾಹ್ಯ ಕುಂಭಕಂನಲ್ಲಿ ಭಾಳ ಯೂಸ್ಫುಲ್ ಆಗುತ್ತೆ ಇದು. ಅಂದರೆ ಉಸಿರು ತಗೊಳ್ಳಿ, ಪೂರ್ತಿ ಹೊರಗಡೆ ಹಾಕಿ, ಏನೂ ಇಲ್ಲ ಹೊಟ್ಟೆನಲ್ಲಿ ಖಾಲಿ. ಇವಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ನಿಧಾನವಾಗಿ ತಗೋಬೇಕ್ರಿ. ಇದು ಉದ್ದಿಯಾನ ಬಂಧ ಬಾಹ್ಯ ಕುಂಭಕಂ. ಕುಂಭಕಂ ಅಂದ್ರೆ ಗೊತ್ತಾನೆ, ಬಾಹ್ಯ, ಆಚೆ. ಆಚೆ ಅಂದರೆ ಒಳಗಡೆ ಏನು ಇರಬಾರ್ದು ಅಂತ ಅರ್ಥ. ಅಂತರ್ಕುಂಭಕಂ ಅಂದರೆ ಒಳಗೆ ಇಟ್ಕೋಬೇಕು ಅಂತ ಪ್ರಾಣಾನ, ಆ ಆ ಉಸುರನ್ನ. ಇದು ಉದ್ದಿಯಾನ ಬಂಧ. ಈ ಈ ಉದ್ದಿಯಾನ ಬಂಧ ಮಾಡಿದರೆ ಏನಾಗುತ್ತಂದರೆ ಎರಡು ಚಕ್ರಗಳು ಆಕ್ಟಿವೇಟ್ ಆಗುತ್ತೆ. ಒಂದು ಮಣಿಪುರ ಚಕ್ರ, ಹೊಟ್ಟೆ ಅಂದರೆ ಮಣಿಪುರ ಚಕ್ರ, ಆಮೇಲೆ ಅನಾಹತ ಚಕ್ರನು ಆಕ್ಟಿವೇಟ್ ಆಗುತ್ತೆ. ಕನೆಕ್ಷನ್ ಇದೆ ಇದಕ್ಕೂ ಇದಕ್ಕೆ. ಇನ್ನೊಂದೇನೆಂದರೆ ಮೂಲಾಧಾರದ ಅಪಾನವಾಯು ಅಂತ ಹೇಳಿದಿನಲ್ವ, ಅಪಾನವಾಯು ಇರುತ್ತೆ, ಅದು ಹೇಳ್ಕೊಳ್ತಾ ಇದ್ದೀರಲ್ವ ಮೇಲಕ್ಕೆ ಉಸಿರು ತಗೊಳ್ಳುವಾಗ, ಅದೂ ಮೇಲಕ್ಕೆ ಬರಿಗೆ ಇಲ್ಲಿ ಸಮಾನವಾಗುತ್ತೆ. ಇಲ್ಲಿಗೆ ಬಂದು ಅದು ಹಂಗಿರಲಿ. ಆಮೇಲೆ ಉದ್ಯಾನ ಬಂಧ ಹೇಳಿದ್ದೀನಿ, ಏನಾರ ಡೌಟ್ ಇದ್ದರೆ ಕೇಳಿ, ಪರವಾಗಿಲ್ಲ. ಇನ್ನೊಂದು ಸತಿ ತೋರಿಸ್ತೀನಿ. ಕರೆಕ್ಟಾಗಿ ಮಾಡ್ಕೊಳ್ಳೋದು ವಿಧಾನ ನೋಡ್ಕೊಳ್ಳಿ. ಉಸಿರು ತಗೊಳ್ಳಿ, ಪೂರ್ತಿ ಹೊರ್ಗೆ ಹಾಕಿ, ಬಾಯಿಂದಾನೆ ಹಾಕ್ಕೋಬೋದು. ಹೊಟ್ಟೆ ಒಳಗಡೆ ಹೋಯ್ತು, ಯಾವ ಕಡೆ ಹೋಯ್ತು? ಬೆನ್ಮೂಳೆ ಕಡೆ ಹೋಯ್ತು ಹೊಟ್ಟೆ. ಬೆನ್ಮೂಳೆ ಕಡೆ ಹೋದರೆ ಏನು ಇಲ್ಲ ಅಂತ ಅರ್ಥ. ಈ ಹೊಟ್ಟೆನಲ್ಲಿ ಏನು ಇಲ್ಲ ಅಂದಮೇಲೆ ಆವಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಈ ಥರ ಉದ್ಯಾನ ಬಂಧ ಹಾಕಿದರೆ ಅದ್ಭುತವಾಗಿ ಒಳಗಡೆ ಇರೋ ಅಂಗಾಂಗಗಳೆಲ್ಲ ಶುದ್ಧವಾಗಿ ಈ ಬಾಡಿ, ಈ ಎಂಟೈರ್ ಶರೀರ ಇದಲ್ವಾ, ಇದು ಶುದ್ಧವಾಗಿ ಜೀರ್ಣಕ್ರಿಯೆ ಅದ್ಭುತವಾಗಿ ಆಗುತ್ತೆ. ಅಲ್ಲಿ ಏನ ಪ್ರಾಬ್ಲಮ್ ಇದ್ರೂ, ಹೊಟ್ಟೆದಲ್ಲಿ ಎಷ್ಟೋ ಪ್ರಾಬ್ಲಮ್ ಇರ್ತೀರಿ. ಹೊಟ್ಟೆ ಅಂದರೆ ಲಿವರ್ ಪ್ರಾಬ್ಲಮ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಹೊಟ್ಟೆ ಪ್ರಾಬ್ಲಮ್ಮಲ್ಲಿ ಅಲ್ಸರು ಇರ್ಬೋದು ಹೊಟ್ಟೆನಲ್ಲಿ. ಆಮೇಲೆ ಈ ಈ ಸ್ಮಾಲ್ ಇಂಟೆಸ್ಟೈನ್ ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ಇರ್ಬೋದು. ಆಮೇಲೆ ಈ ಪ್ಯಾನ್ಕ್ರಿಯಾಸಲ್ಲಿ ಅದೂ ಶುಗರು, ಪ್ಯಾನ್ಕ್ರಿಯಾಸ್ ಅಂದರೆ ಶುಗರ್ ಅಲ್ವಾ, ಅದೂ ಪ್ರಾಬ್ಲಮ್ ಇರ್ಬೋದು, ಅದೂ ಸರಿ ಹೋಗ್ಬೋದು, ಅದನ್ನು ಸರಿ ಹೋಗುತ್ತೆ. ನೀವು because you are doing something with stomach inside organs also ಅಲ್ವಾ. ಒಳಗಡೆ ಆರ್ಗನ್ಸ್ನ ಪ್ರೆಸ್ ಮಾಡ್ತಾ ಇದ್ದೀವಿ, ಎಳ್ಕೊಳ್ತಾ ಇದ್ದೀವಿ, ಬಿಡ್ತಾ ಇದ್ದೀವಿ ಅಲ್ವಾ, ಉಸಿರು ತಗೊಳ್ತಾ ಬಿಡ್ತಾ, ಆಮೇಲೆ ಬಂಧ ಹಾಕ್ತಾ ಬಿಡ್ತಾ. ನೋಡಿ ಉಸಿರು ಇನ್ನೊಂದು ಸತಿ ಹೇಳ್ತೀನಿ, ಉದ್ದಿಯಾನ ಬಂಧ ಇನ್ನೊಂದು ಸತಿ ಕರೆಕ್ಟಾಗಿ ತಿಳ್ಕೊಳ್ಳಿ. ಆಚೆ ಹಾಕಿದ್ದೀರ, ಒಳಗಡೆ ಏನೂ ಇಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಧಾನವಾಗಿ ಬಿಡಿ ಆ ಥರ. ಇವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಮೇಲಕ್ಕೆ ಹೋದರೆ ಬಂದರೆ ಇಲ್ಲಿ ಜಲಂಧರ ಬಂಧ ತೋರಿಸ್ತೀನಿ ನಿಮಗೆ.